ಹುಬ್ಬಳ್ಳಿ ಶಹರ ಠಾಣಾ ಮುಂದೆ ಹೈ ಡ್ರಾಮಾ. ಕೇಸರಿ ಪಡೆ ಕಟ್ಕೊಂಡು ಸ್ಟೇಷನ್ಗೆ ಅಶೋಕ್ ಲಾಗ್ಗೆ. ಶ್ರೀಕಾಂತ್ ಬಿಡುಗಡೆ ಮಾಡುವಂತೆ ಬಿಜೆಪಿ ಆಕ್ರೋಶ. ಠಾಣೆ ಮುಂದೆ ಕೇಸರಿ ಕೆಂಡ, ಟೈರ್ಗೆ ಬೆಂಕಿ. ಸ್ಟೇಷನ್ಗೆ ನುಗ್ಗಲು ಯತ್ನಿಸಿದವರು ಖಾಕಿ ವಶಕ್ಕೆ. ಕಾಂಗ್ರೆಸ್ ರಾಮನ ವಿರೋಧಿ ಎಂದು ಕಾರ್ಯಕರ್ತರ ಕಿಡಿ. ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧನ. ಜಿಲ್ಲೆ ಜಿಲ್ಲೆಗಳಲ್ಲೂ ಬಿಜೆಪಿ ಪ್ರತಿಭಟನೆ ಕಿಚ್ಚು. ಮೈಸೂರು, ಮಂಡ್ಯ, ದಾವಣಗೆರೆಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟ. ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಎಂಬ ಸಿಎಂ ಟೀಕೆ. ಕಾಂಗ್ರೆಸ್ನಲ್ಲಿ ಎಷ್ಟು ಬಾಗಿಲುಗಳಿವೆ ಎಂದು ಸಿಎಂ ನೋಡಿಕೊಳ್ಳಲಿ. ಸಿದ್ದರಾಮಯ್ಯಗೆ ಮಾಜಿ ಸಿಎಂ ಸದಾನಂದ ಗೌಡ ತಿರುಗೇಟು. ಕಂದಾಯ ಕಟ್ಟದೆ ಸೋಲಾರ್ ಕಂಪನಿಗಳ ಕಳ್ಳಾಟ. 10 ವರ್ಷಗಳಿಂದ ಕಂದಾಯವನ್ನೇ ಕಟ್ಟಿಲ್ಲ ಎಂದು ಆರೋಪ. ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆಮ್ ಆದ್ಮಿ ಹೋರಾಟದ ಎಚ್ಚರಿಕೆ.